ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಿಪಿ ಯೋಗೀಶ್ವರ್ ಪರವಾಗಿ ಇಂದು ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದಲ್ಲಿ ನುಡಿದಂತೆ ನಡೆದಿದೆ. 5 ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಿಪಿ ಯೋಗೀಶ್ವರ್ ಗೆಲ್ಲುವುದು ನಿಶ್ಚಿತ, ಅನೇಕ ಮುಖಂಡರು ತಿಳಿಸಿದರು.
ಉಪಚುನಾವಣೆ ಜಿದ್ದಾಜಿದ್ದಿನ ಕಣವಾಗಿದೆ ಕಾಂಗ್ರೆಸ್ ಮತ್ತು ಬಿಜೆಪಿ ಜೆಡಿಎಸ್ ಇಂದ. ಇವತ್ತೇನು ಹೇಳ್ತೀರಾ ಸರ್? ನೀವು ಸಹ ಪ್ರಚಾರಕ್ಕೆ ಬಂದಿದ್ದೀರಿ.
ನಾವು ಕಾಂಗ್ರೆಸ್ಸಿಂದ ಬಂದು, ನಾನು ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಬಂದಿದ್ದು, ಫಾರೂಕ್ ಪಾಷಾ ಅಂತ ಉತ್ತರ ಜಿಲ್ಲಾ ಅಧ್ಯಕ್ಷರು. ನಾವು ಇಲ್ಲಿ ಬಂದಿದ್ರು, ನಮ್ಮ ಇವರು ನಮ್ಮ ಕ್ಯಾಂಡಿಡೇಟ್ಗೆ ಗೆಲ್ಲಿಸಲೇಬೇಕು ಅಂತ ನಾವು ಇಲ್ಲಿ ಎಲ್ಲ ಗ್ಯಾಂಗ್ ಟೀಮೆಲ್ಲ ಬಂದಿದ್ದೀವಿ. ನಾವು ಒಂದು ವಾರನಿಂದ ಬರ್ತಾಯಿದ್ದೀವಿ. ನಮಗೆ ಫುಲ್ ಇದು ಗ್ಯಾರಂಟಿ ಇದೆ, ನಾವು ಗೆಲ್ಲಿಸ್ತೀವಿ ಅಂತ. ನಮ್ಮ ಕ್ಯಾಂಡಿಡೇಟ್ ಗೆಲ್ಲಿಸ್ತಾರೆ.
ಮತದಾರರಿಗೆ ಏನು ಹೇಳ್ತೀರಾ ಸರ್?
ಏನೇನು ಹೇಳಲ್ಲ ನಾವು. ಇದೆಲ್ಲ ನಮ್ಮ ಕಾಂಗ್ರೆಸ್ ಇವರು ಕೊಟ್ಟಿದ್ದಾರೆ ಗ್ಯಾರಂಟಿ, 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಅದು ಗ್ಯಾರಂಟಿ ಮೇಲೆ ನಾವು ನಿಲ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇನ್ನೂ ಒಳ್ಳೆ ಒಳ್ಳೆ ಇದು ಮಾಡೋಣ ಅಂತ ನಮಗೆ ಆಸೆ ಇದೆ.
ಮೂರು ಉಪಚುನಾವಣೆ ರಾಜ್ಯದಲ್ಲಿ ನಡೀತಾ ಇದೆ. ಮೂರಲ್ಲಿ ಎಷ್ಟು ಗೆಲ್ಬೋದು ಸರ್?
ಮೂರನೇ ಮೂರು ಗೆಲ್ತಾ ಇದ್ದಾರೆ.
ಸರ್, ಚನ್ನಪಟ್ಟಣದಲ್ಲಿ ಅಲ್ಪಸಂಖ್ಯಾತರ ಮತ 40% ಇದೆ.
ನಿರ್ಣಾಯಕ.
ನೀವು ಯಾವ ರೀತಿ ಅದ್ರ ಮೇಲೆ ಪ್ರಭಾವ ಬೀರ್ತೀರಾ ನಿಮ್ಮ ಒಂದು ಅಲ್ಪಸಂಖ್ಯಾತರ ವಿಭಾಗದಿಂದ?
ಹೆಚ್ಚು ಕಡಿಮೆ 30% ಬರ್ತದೆ ಅಂತ ಇದಿದೆ ನನಗೆ.
ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ ಗೆಲುವು ಖಚಿತ. ಸಿಪಿ ಯೋಗೇಶ್ವರ ಗೆದ್ದೇ ಗೆಲ್ತಾರೆ.
100%, 100%.